ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾಗಿ ಶನಿವಾರ, ಶನಿ ಮಹಾರಾಜರ ಒಂದು ಪ್ರಾರ್ಥನೆ ಮಾಡುವಂತಹ ಶುಭ ಸಂದರ್ಭ. ಸಾಕಷ್ಟು ಜನ ನಿಮ್ಮ ದಿನಚರ್ಯೆಯಲ್ಲಿ ಅನೇಕ ವಿಚಾರಗಳನ್ನು ಗಮನದಲ್ಲಿಟ್ಕೊಳ್ತಾ ಇರ್ತೀರಿ. ಸಾಕಷ್ಟು ಏಟುಗಳಾಗುವಂಥದ್ದು, ಬೀಳುವಂಥದ್ದು, ಮತ್ತೆ ಮತ್ತೆ ಯಾವುದಾದ್ರೂ ಕಾರ್ಯಕ್ರಮ ಮಾಡೋಕ್ಕೆ ಹೋದರೆ ಅಲ್ಲಿ ತೊಂದರೆಗಳಾಗುವಂಥದ್ದು, ಯಾವುದೋ ಹಣ ಕೊಡ್ತೀವಿ, ಆ ಹಣದಿಂದ ಡಬ್ಬಲ್ ಆಗುತ್ತೆ ನಮಗೆ ಅಂತ ಅಂದ್ಕೊಂಡು ಚೀಟಿ ಹಾಕಕ್ಕೆ ಹೋಗ್ತೀವಿ, ಅಲ್ಲಿ ದುಡ್ಡು ಪೋಲಾಗೋದು, ಅಥವಾ ಯಾರೋ ಸೈಟ್ ಕೊಡ್ತಾರೆ ಅಂತ ದುಡ್ಡು ಕೊಟ್ವಿ, ಅವರ ಕಡೆ ಸೈಟು ಕೊಡಲಿಲ್ಲ, ಈ ಕಡೆ ದುಡ್ಡು ಕೊಡಲಿಲ್ಲ ಅನ್ನೋ ರೀತಿಯಲ್ಲಾಗೋದು, ಇವೆಲ್ಲ ಬಾಧೆಗಳನ್ನು ನೀವು ಫೇಸ್ ಮಾಡ್ತಾನೆ ಇರ್ತೀರಿ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ಈ ಸಾಡೆ ಸಾತಿನ ಒಂದು ಸಮಯ ಇರಬಹುದು, ಅಥವಾ ಶನಿಯ ಒಂದು ಪಂಚಮ ಅಷ್ಟಮ ಸ್ಥಾನದಲ್ಲಿ ಇರುವಂತಹ ಶನಿಯ ಬಾಧೆಯು ಆಗಿರಬಹುದು. ಇಲ್ಲೇ ಇದ್ದರೆ ಪೂರ್ವಾರ್ಜಿತವಾದ ಪಿತೃ ಸಂಬಂಧವಾದ ಬಾಧೆಗಳಾಗಿರಬಹುದು. ಇದನ್ನು ಹೇಗಪ್ಪ ನಿವಾರಣೆ ಮಾಡ್ಕೊಳ್ಳೋದು ಅಂತಂದರೆ, ಈ ವಿಚಾರನ ಸಾಕಷ್ಟು ಸಲ ಹೇಳ್ಕೊಟ್ಟಿದ್ದೀನಿ ನಾನು. ಯಾರಿಗೆ ಈ ರೀತಿ ಬಾಧೆ ಇರುತ್ತೋ ಅವರು ಶನೈಶ್ವರನ ದೇವಸ್ಥಾನಕ್ಕೆ ಹೋಗ್ತೀರಿ ಶನಿವಾರದೊತ್ತು, ಹೋಗ್ಬಿಟ್ಟು ಅಲ್ಲಿ ಆ ಎಳ್ಳು ಬತ್ತಿಯನ್ನು ಹಚ್ಚಿ ಬರ್ತೀರಿ. ಎಳ್ಳು ಮತ್ತು ಕರಿ ಬಟ್ಟೆಯಲ್ಲಿ ಸುತ್ತಿರೋದನ್ನು ಹಚ್ಚಿ ಬರ್ತೀರಿ. ಯಾವುದೇ ಶನಿ ಮಹಾತ್ಮನ ದೇವಸ್ಥಾನದ ಮುಂದೆನೋ ಹೋದರೂ ಕೂಡ ಆ ಒಂದು ದಗ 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 ಉರಿತಾ ಇರೋ ಬೆಂಕಿ, ಆ ಬೆಂಕಿಯಲ್ಲಿ ತೊಗೊಂಡು ಹೋಗಿ, ತೊಗೊಂಡು ಹೋಗಿ ನೀವು ಬಟ್ಟೆನ ಹಾಕ್ತೀರಿ. ಒಂದು ಅರ್ಥ ಮಾಡ್ಕೊಳ್ಳಿ, ಒಬ್ರು ಯಾರೋ ಹಚ್ಚಿರ್ತಾರೆ, ಅದು ಕರ್ಪೂರ ಹಚ್ಚಿರ್ತಾರೋ, ಎಳ್ಳು ಬತ್ತಿ ಹಚ್ಚಿರ್ತಾರೋ, ಎಳ್ಳು ಬಟ್ಟೆ ಹಾಕಿರ್ತಾರೋ, ಏನೋ ಒಂದು ಹಚ್ಚಿರ್ತಾರೆ. ಅದರಲ್ಲಿ ನೀವು ಹಾಕಿದ್ರಿ ಅಂತಂದರೆ ಏನು ಅದರ ಅರ್ಥ ಅನ್ನೋದನ್ನು ಯೋಚನೆ ಮಾಡಿ. ನಾನು ಅದನ್ನು ಪರ್ಸ್ನಲಾಗಿ ಬಂದವ್ರಿಗೆಲ್ಲರಿಗೂ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಜನರಲಾಗಿ ಹೇಳಿದ್ರೆ ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತೀರಿ. ನೀವೇ ಯೋಚನೆ ಮಾಡಿ. ಇದನ್ನು ಎಲ್ಲ ಸೇರಿ ಒಟ್ಟಿಗೆ ಒಂದು ಕಡೆ ದಗ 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 ಉರಿಸ್ತಾ ಇದ್ರೆ ಏನು ಅರ್ಥ ಇರುತ್ತೆ? ಆದ್ದರಿಂದ ಏನು ಮಾಡಬೇಕು ಹಾಗಾದರೆ ಅಂದರೆ, ಶನೈಶ್ಚರ ಪ್ರೀತನಾಗೋದು ಎಳ್ಳೆಣ್ಣೆಯ ಅಭಿಷೇಕದಿಂದ.
ಹಾಗೆ ದೇವಾಲಯಕ್ಕೆ ಬೇಕಾಗಿರುವಂತಹ ಕಸಬರಿಕೆ, ಮರ, ಬಕೆಟು, ತಂಬಿಗೆ ಇಂಥವನ್ನು ಕೊಡೋದ್ರಿಂದ ಆ ಕಸಬರಿಕೆ ಯಾವಾಗ ಆ ಪರಿಕೆಯಿಂದ ದೇವಾಲಯ ಶುದ್ಧಿ ಮಾಡ್ತಾರೋ ಆಗ ನಿಮ್ಮ ಕರ್ಮ ಕೂಡ ಕಳೀತಾ ಹೋಗುತ್ತೆ. ಇಂಥ ಕೆಲಸಗಳನ್ನು ಮಾಡಿ. ಇನ್ನು ದಾರಿಯಲ್ಲಿ ಅನೇಕ ಜನ ಭಿಕ್ಷುಕರು ಕೂತಿರ್ತಾರೆ. ಕೆಲವರಂತೂ ಕೈಲಾಗ್ದಿರೋರು, ಕೈ ಇಲ್ಲದೇ ಇರೋರು, ಕಾಲು ಇಲ್ಲದೇ ಇರೋರು ಎಷ್ಟೋ ಜನ ಕೂತಿರ್ತಾರೆ. ಅವ್ರಿಗೆ ತೊಗೊಂಡು ಹೋಗಿ ಪಾದರಕ್ಷೆ ಕೊಡಿ ಸ್ವಾಮಿ. ಆ ಪಾದರಕ್ಷೆ ಕೊಟ್ಟರೆ ಅವರೆಷ್ಟು ಸಂತೋಷ ಪಡ್ಬಹುದಲ್ವ. ಹಾಗೆ ಅವ್ರಿಗೆ ಎಣ್ಣೆ ತೊಗೊಂಡು ಹೋಗಿ ಕೊಡಿ, ತಲೆ ಬಾಚ್ಕೊಳ್ಳೋದಕ್ಕೆ, ತಲೆಗೆ ಹಾಕ್ಕೊಳ್ಳೋದಕ್ಕೆ ಎಣ್ಣೆ ತೊಗೊಂಡು ಹೋಗಿ ಕೊಡಿ. ಇವೆಲ್ಲ ಸಿಂಪಲ್ ರೆಮಿಡೀಸ್. ಇದನ್ನು ಮಾಡೋದ್ರಿಂದ ನಮಗೆ ಈ ರೀತಿ ಅಡೆತಡೆಗಳು, ಬಾಧೆಗಳು, ದುಡ್ಡು ಕಳೆದು ಹೋಗೋದು, ಪೋಲಾಗೋದು, ಇಲ್ಲೇ ಇಟ್ಟಿದ್ದೆ ಚಿನ್ನದ ಸರ ಕಳೆದೋಯ್ತು, ಶರ್ಟ್ ತೆಗೆಯುವಾಗೆಲ್ಲೋ ಬಿದ್ದು ಹೋಯ್ತು, ಮನೆಯಲ್ಲಿ ಮದುವೆಗೆ ಹೋಗ್ಬಿಟ್ಟು ಬಂದು ನೆಕ್ಲೆಸ್ ಇಟ್ಟಿದ್ದೆ, ಯಾರೂ ಬರೋದಿಲ್ಲ ರೂಮಲ್ಲಿ, ಇದ್ದ ಕಡೆ ಮಾಯ ಆಗುತ್ತೆ. ಏನಕ್ಕೆ ಮಾಯ ಆಗತ್ತೆ? ಮಾಯ ಆಗಲ್ಲ, ನೀವೆಲ್ಲಿಟ್ಟಿರ್ತೀರೋ ಅದು ನೆನಪು ಬರೋಲ್ಲ. ಆ ರೀತಿ ಮಾಡ್ತಾನೆ ಶನೈಶ್ಚರ. ಅದರಿಂದ ಚಿನ್ನ ತೊಗೊಂಬಂದರೆ ಚಿಂತೆ ಅಂತ ಒಂದು ಗಾದೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು. ಚಿನ್ನದಿಂದ ಚಿಂತೆ ಅಂತ, ಬೆಳ್ಳಿಯಿಂದ ಬಂಗಾರ ಅಂತ ಹೇಳ್ತಾ ಇದ್ರು. ಅದು ನಿಮ್ಮ ನಿಮ್ಮ ಒಂದು ವಿಚಾರಕ್ಕೆ ಸೇರಿದ್ದು, ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಈ ರೀತಿ ದೋಷಗಳಾಗ್ತಾ ಇದ್ದರೆ ತೊಗೊಂಡು ಹೋಗಿ ಎಳ್ಳೆಣ್ಣೆ ಆ ಬತ್ತಿಯನ್ನು ಹಚ್ಚಿ ಧಗಧಗ ಉರಿಸಿ ಆ ದೇವಸ್ಥಾನದಲ್ಲಿ ಒಂದು ಕಬ್ಬಿಣದ ಬಾಣಲೆ ಇಟ್ಬಿಟ್ಟಿರ್ತಾರೆ. ಅದು ಯಾರು ಇದನ್ನು ಹೇಳ್ಕೊಟ್ಟಿದ್ದಾರೆ ಗೊತ್ತಿಲ್ಲ. ಕಬ್ಬಿಣದ ಬಾಣಲೆ ಇಟ್ಟಿರ್ತಾರೆ. ಆ ಬಾಣಲೆಗೆ ಧಗ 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 ಬೆಂಕಿ ಉರಿತಾ ಇರುತ್ತೆ. ಆ ಬೆಂಕಿಗೆ ತೊಗೊಂಡು ಹೋಗಿ ತೊಗೊಂಡು ಹೋಗಿ ಎಳ್ಳು ಬತ್ತಿನ ಹಾಕ್ತಾ ಇರ್ತೀರಿ. ಅದರ ಬದಲು ಆ ಶನೈಶ್ಚರನ ಮುಂದೆ ನೀವೇ ಎರಡು ಮಣ್ಣಿನ ಹಣತೆ ತೊಗೊಂಡೋಗಿ ಎರಡು ಬತ್ತಿ ತೊಗೊಂಡು ಅದಕ್ಕೆ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ, ಸುಂದರವಾದ ದೀಪವನ್ನು ಹಚ್ಚಿ. ಇಲ್ಲ ನಿಮಗೆ ಶಕ್ತಿ ಇದ್ದರೆ ಬೆಳ್ಳಿ ತಟ್ಟೆಯಲ್ಲಿ ಆರತಿ ಮಾಡ್ಕೊಂಡು ತೊಗೊಂಡು ಹೋಗಿ ತುಪ್ಪದ ಆರತಿಯನ್ನು ಮಾಡಿ ಶನೈಶ್ಚರನಿಗೆ. ಇದರಿಂದ ಅವನು ತುಂಬ ಪ್ರೀತನಾಗ್ತಾನೆ. ಅವನಿಗೆ ಎಳ್ಳೆಣ್ಣೆ ಅಭಿಷೇಕ ನೀವು ನೋಡಿದ್ದೀರಿ ಶನಿ ಸಿಂಗಾಪುರದಲ್ಲಿ ಅನಿಸುತ್ತೆ, ಅಲ್ಲಿ ಯಾವಾಗಲೂ ಸತತವಾಗಿ ತೈಲಧಾರೆ ಬೀಳ್ತಾ ಇರುತ್ತೆ ಅವನಿಗೆ. ಆ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡೋದ್ರಿಂದ ಅವನು ತುಂಬ ತಂಪಾಗ್ತಾನೆ. ನಾವು ಹೇಗೆ ತುಂಬ ಹೀಟ್ ಆಗಿಬಿಟ್ಟಿದೆ, ಬಾಡಿ ತುಂಬ ಹೀಟ್ ಆಗಿಬಿಟ್ಟಿದೆ, ಮೈಕೈಯೆಲ್ಲ ನೋವ್ತಾ ಇದೆ ಅಂತಾಗ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ನೀರು ಬಿಸಿ ಬಿಸಿ ನೀರು ಸ್ನಾನ ಮಾಡಿದಾಗ ನಮಗೆ ಹೇಗೆ ಆಹ್ಲಾದಕರವಾಗಿ ಆಗುತ್ತೋ ಮೈ, ಅದೇ ರೀತಿ ಶನೈಶ್ಚರ ಕೂಡ ಅವನು ಎಷ್ಟೆಷ್ಟು ತಂಪಾಗ್ತಾ ಇರ್ತಾನೆ ಅಷ್ಟಷ್ಟು ನಮ್ಮ ಜೀವನದ ಕರ್ಮವನ್ನು ಕಳೀತಾ ಇರ್ತಾನೆ. ನಮಗೆ ಬಾಧೆ ಕೊಡೋದು, ಬಾಧೆ ಆಗುವಂತಹ ಕರ್ಮಗಳನ್ನು ಅವನು ನಿವಾರಣೆ ಮಾಡ್ತಾನೆ ಯಾವುದೋ ಒಂದು ರೂಪದಲ್ಲಿ. ಅದರಿಂದ ಈ ರೀತಿ ನೀವು ಮನೆಯಲ್ಲಿ ಕಷ್ಟಪಡ್ತಾ ಇದ್ದೀರಿ, ನರಳ್ತಾ ಇದ್ದೀರಿ ಅಂತಂದರೆ ದೇವಾಲಯಗಳಿಗೆ, ಅದರಲ್ಲಿ ಶನೈಶ್ಚರನ ದೇವಾಲಯ ಮತ್ತು ಆಂಜನೇಯನ ದೇವಾಲಯಗಳಿಗೆ ಕಸಪರಿಕೆ, ಮರ, ಕಸ ಎತ್ತುವಂತಹ ಮರ, ಬಕೆಟ್ಗಳು ಇಂತಹದನ್ನು ಕೊಡ್ತಾ ಹೋಗಿ. ಯಾವುದೇ ದೇವಸ್ಥಾನ ಕೊಟ್ಟರೂ ಪರವಾಗಿಲ್ಲ, ಅದರಲ್ಲಿ ವಿಶೇಷವಾಗಿ ಶನಿವಾರದೊತ್ತು ಶನೈಶ್ಚರನ ದೇವಸ್ಥಾನಕ್ಕಾಗಲಿ ಅಥವಾ ಆಂಜನೇಯನ ದೇವಸ್ಥಾನಕ್ಕಾಗಲಿ ಇದನ್ನು ಕೊಡಿ. ನನಗೆ ಕೊಡೋಕ್ಕೆ ಶಕ್ತಿ ಇಲ್ಲ ಸ್ವಾಮಿ, ನಾನೇನು ಮಾಡಲಿ ಅಂದರೆ ಒಂದು ಸಣ್ಣದಾದ ಬೆಟ್ಟ ಎತ್ತಿರೋ ಆಂಜನೇಯನ ಫೋಟೋ ತೊಗೊಂಬನ್ನಿ. ಎಡಗೈಯಲ್ಲೇ ಬೆಟ್ಟ ಎತ್ತಿರಬೇಕು, ಎಡಗಾಲೇ ಎತ್ತಿರಬೇಕು, ಅಂತಹ ಒಂದು ಫೋಟೋ ತೊಗೊಂಡು ಬಂದು ಮನೆ ಬಾಗಿಲಲ್ಲಿ ಹಾಕ್ಕೊಳ್ಳಿ. ಖಂಡಿತವಾಗ್ಲೂ ಶನೈಶ್ಚರನ ಒಂದು ಸಮಸ್ಯೆಗಳು ಆ ಸ್ಥಾನದಲ್ಲಿ ಬಂದಾಗ ಅವನು ನಮ್ಮ ಕರ್ಮದ ಗಂಟನ್ನು ಓಪನ್ ಮಾಡೇ ಮಾಡ್ತಾನೆ. ಆ ಸಂದರ್ಭದಲ್ಲಿ ನಮಗೆ ಆತ್ಮವಿಶ್ವಾಸ ಕುಗ್ಗದೇ ಇರೋ ಹಾಗೆ ಮಾಡಿಕೊಳ್ಬೇಕಾದ್ರೆ ಇಂತಹ ಒಂದು ಸಣ್ಣ ಸಣ್ಣ ರೆಮಿಡಿಗಳನ್ನು ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, dattatreya ರ ಜಯಂತ್ಯೋತ್ಸವ ಇನ್ನು ಕೆಲವೇ ದಿನಗಳಿದೆ. ಡಿಸೆಂಬರ್ 5ನೇ ತಾರೀಕು dattatreya ರ ರಾಜಬೀದಿ ಉತ್ಸವ ನಡೆಯುತ್ತೆ. ಡಿಸೆಂಬರ್ 6ನೇ ತಾರೀಕು ಶುಕ್ರವಾರ ಬಹಳ ವಿಶೇಷವಾಗಿ ಇಲ್ಲಿ ಸಹಸ್ರ ಮೋದಕ ಹೋಮ, ವಿಘ್ನೇಶ್ವರನಿಗೆ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಪ್ಪ ಅಂತ ಹೇಳಿ ಸಹಸ್ರ ಮೋದಕ ಹೋಮ. ಅದಾದ ನಂತರ ದುರ್ಗಾ ಪ್ರೀತ್ಯರ್ಥವಾಗಿ ದುರ್ಗಾ ಹೋಮ ಹಾಗೂ ಗಂಗಾ ಮಾತೆಯ ಪ್ರೀತ್ಯರ್ಥವಾಗಿ ಗಂಗಾ ಪೂಜೆಯನ್ನು ಹಲವಾರು ಪುಣ್ಯಕ್ಷೇತ್ರಗಳಿಂದ ಗಂಗೆಯನ್ನು ತಂದು ಇಲ್ಲಿ ಉದ್ಭವ ಆಗ್ತಾ ಇರತಕ್ಕಂತಹ ಗಂಗಾ ಮಾತೆಗೆ ಆ ನರಸಿಂಹ ತೀರ್ಥ ದತ್ತ ಧಾರೆ ಅಂತ ಹೇಳಿ ಇಲ್ಲಿ ಬಹಳ ವಿಶೇಷವಾಗಿರತಕ್ಕಂತಹ ಆ ತಾಯಿಯ ಉಗಮ ಸ್ಥಾನ ಇದು. ಇಲ್ಲಿ ಆ ತಾಯಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 3 ಜನ, 4 ಜನ ಮುತ್ತೈದೆಯರು, 4 ಜನ ಕನ್ಯೆಯರು ಮತ್ತು 4 ಜನ ಬಾಲೆಯರಿಂದ ಪೂಜೆಯನ್ನು ಮಾಡಿಸಿ ಆ ಗಂಗಾ ಮಾತೆಗೆ ಬಾಗಿನವನ್ನು ಕೊಡುವಂತಹ ಒಂದು ಶುಭ ಸಂದರ್ಭ ಇರುತ್ತೆ. ಇದರ ಬಗ್ಗೆ ಮುಂದಿನ ದಿನದಲ್ಲಿ ತಿಳಿಸ್ತೀನಿ. 7ನೇ ತಾರೀಕಿನಿಂದ ಸತತವಾಗಿ 14ನೇ ತಾರೀಕಿನವರೆಗೂ ಕೂಡ ಸದ್ಗುರು dattatreya ರ ಜಯಂತಿ ಸಪ್ತಾಹ ಪಾರಾಯಣ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ದತ್ತನ ಕೃಪೆಯಲ್ಲಿ, ದೇವಿಯ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ತಿಳಿಸ್ತಾ ಇದ್ದೀನಿ. ಯಾರು ಭಿಕ್ಷೆಗೆ ಕರಿಬೇಕು ಅಂತ ಇದ್ದೀರಿ ದತ್ತ ಭಿಕ್ಷೆಗೆ, ಅವರು ನಿಮ್ಮ ಹೆಸರುಗಳನ್ನು ಆದಷ್ಟು ಬೇಗ ನೋಂದಾವಣಿ ಮಾಡಿಕೊಂಡು ನಿಮ್ಮ ಮನೆಯ ಬಳಿ ನಿಮ್ಮ ಮನೆಗೆ ದತ್ತನ ಪಾದುಕೆಗಳನ್ನು ಕರೆಸ್ಕೊಂಡು ಕೃತಾರ್ಥರಾಗಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.